ಸಂಯುಕ್ತ, ಸಂಯುಕ್ತ.
ಅತ್ತೆ,
ಏನಾಯಿತು? ಯಾಕೆ ನೀವಿಬ್ರು ಇಷ್ಟು ಸೈಲೆಂಟಾಗಿ ಬಂದು ನಿಂತಿದ್ದೀರಾ?
ಮಮತಾನು ಬಂದಿದ್ದಾಳೆ. ನಿನ್ನ ನೋಡಿದ್ರೆ ಹತ್ತು ಬಿಡ್ತೀನಂತ ಹೊರಗಡೆ ನಿಂತಿದ್ದಾಳೆ.
ಅತ್ತೆ, ಅದು ಯಾವುದೋ ಕೇಸು. ನಿಮ್ಮ ಮೇಲೆ ಕೇಸಾಗಿದೆಯಂತೆ.
ಮನೆಗೆ ಪೊಲೀಸ್ ಬಂದಿದ್ದಾರಾ?
ಹೌದು ಸಂಯುಕ್ತ, ನಿನ್ನನ್ನು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರಂತೆ. ಏನಿದು ಸಂಯುಕ್ತ, ಅರೆಸ್ಟ್ ಮಾಡ್ಕೊಂಡು ಹೋಗುವಂಥ ತಪ್ಪು ನೀನು ಏನು ಮಾಡಿದೀಯಾ? ಅದೇನೋ ಮೋಸ, ಹೆದರ್ಸೋದು ಬೆದರ್ಸೋದು ಅಂತ ತಲೆ ಬುಡ ಇಲ್ದ ಮಾತಾಡ್ತಾ ಇದ್ದಾರೆ.
ಸರಿ, ಹಾಕಿದ್ರೆ ನಾನು ಅವ್ರ ಜೊತೆ ಹೋಗಬೇಕಾಗತ್ತೆ.
ಸಂಯುಕ್ತ,
ಅತ್ತೆ, ಏನು ಹೇಳ್ತಾ ಇದ್ದೀರಾ? ನೀವು ಯಾಕೆ ಅವ್ರ ಜೊತೆ ಹೋಗ್ಬೇಕು? ಯಾವನ ಅವ್ನು ಗೋವಿಂದರಾಜು? ಅವ್ನು ಯಾಕೆ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾನೆ? ಯಾವ ಪ್ರಾಪರ್ಟಿ ಅದು? ಏನು ನಡೆದಿದೆ?
ಈ ಪ್ರಶ್ನೆಗೆಲ್ಲ ನನ್ನ ಹತ್ರ ಉತ್ತರ ಇಲ್ಲ ಅಭಿ.
What you mean ಅತ್ತೆ?
ನೀನ್ ಯಾಕೆ ಸಂಯುಕ್ತ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀಯಾ? ನಿನ್ನಿಂದ ಏನು ತಪ್ಪಾಗಿದೆ? ನೀನು ಹೆದರ್ಸಿ ಬೆದರ್ಸಿ ಆಸ್ತಿ ಕಿತ್ಕೊಳ್ಳೋದಾ? ಅಲ್ಲ, ಇದನ್ನೆಲ್ಲ ನಾವು ನಂಬೇಕಾ? ನಮಗಿರೋ ಆಸ್ತಿನ ಕೂತ್ಕೊಂಡು ತಿಂದ್ರು ಕರಗಲ್ಲ. ಅಂಥದ್ರಲ್ಲಿ ಇದನ್ನೆಲ್ಲ ಮಾಡ್ತೀಯ ಅಂತಂದ್ರೆ ನಾವಿದನ್ನ ನಂಬಲ್ಲ. ಯಾವ ನೀನು ಗೋವಿಂದರಾಜು? ಎಲ್ಲರೂ ನಿನ್ನ ನೆಮ್ಮದಿನ ಹಾಳು ಮಾಡಬೇಕು ಅಂತ ಸ್ಕೆಚ್ ಹಾಕಿದ್ದಾರೆ. ಏನಿದ್ರ ಉದ್ದೇಶ? ಯಾಕೆ ಹಿಂಗಾಡ್ತಾ ಇದ್ದಾರೆ? ಏನ್ ಮಾಡ್ಬೇಕಂತ ಹೊರಟಿದ್ದಾರೆ?
ಕಲ್ಯಾಣ್, ಈ ಪ್ರಶ್ನೆಗಳಿಗೆಲ್ಲ ನನ್ನ ಹತ್ರ ಉತ್ತರ ಇಲ್ಲ. ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ ಅಂತ ಡಿಸ್ಕಷನ್ ಮಾಡ್ಕೊಂಡು ಕೂತ್ಕೊಳ್ಳೋ ಟೈಮ್ ಇದಲ್ಲ.
ವಾರೆಂಟ್ ತಂದಿದ್ದಾರೆ ಅನಿಸುತ್ತೆ. ಅಂದಮೇಲೆ ನಾನು ಅವ್ರ ಜೊತೆ ಹೋಗಲೇಬೇಕು. ಸುಮ್ಮನೆ ಇಲ್ಲಿ ಕೂತ್ಕೊಂಡು ಇದ್ರ ಬಗ್ಗೆ ಎಲ್ಲ ವಾದ ಮಾಡೋದು ಬೇಡ. ಎಲ್ಲದಕ್ಕೂ ಕಾಲನೇ ಉತ್ತರ ಕೊಡಬೇಕು.
Avanu Mathe Shravani.